ಇವಾಗ ಸಕ್ಕರೆ ಡಬ್ಬಿ ಒಳಗೆ ಸಕ್ಕರೆ ಹಾಕಿರ್ತೀವಲ್ಲ, ಅಲ್ಲಿ ನಾವು ಕೆಲವೊಂದು ಸಾರಿ ಏನಾಗ್ತೈತಿ, ಕೈ ತೆಪ್ಪಿ ಒಂದು ಸ್ವಲ್ಪ ನೀರು ಹನಿ ಕೈದಿಂದ ಹಾಕೋದು ರೂಢಿ ಇರ್ತೈತಲ್ಲ ಕೆಲವೊಬ್ರು. ಹಾಗಾಗಿ ಕೈ ತಣ್ಣಗಿರುವುದಕ್ಕೆ ಕೈಯನ್ನು ಹಾಕಿದಾಗ ಅದು ಸಕ್ಕರೆ ಗಂಟು ಗಂಟು ಆಗ್ತೈತ್ರಿ, ಇಲ್ಲ ಇರ್ಬಿ ಆಗೋ ಸಾಧ್ಯತೆ ಇರ್ತೈತಲ್ಲ. ಆ ರೀತಿ ಆಗಬಾರ್ದು, ಸಕ್ಕರೆ ಗಂಟು ಆಗಬಾರ್ದು, ಫ್ರೆಶ್ ಆಗೇ ಇರಬೇಕು ಅಂದ್ರೆ ಸಿಂಪಲ್ ಆಗಿರೋ ಟಿಪ್ಸ. ನೀವೇನು ಸಕ್ಕರೆ ಡಬ್ಬಿ ಇರ್ತೈತಲ್ಲ, ಆ ಡಬ್ಬಿ ಒಳಗೆ ಒಂದು 3-4 ಲವಂಗನ ಈ ರೀತಿ ಹಾಕಿಬಿಡ್ಬೇಕ್ರಿ. ಲವಂಗನ ನಾವು ಹಾಕಿದೀವಿ ಅಂದ್ರೆ ಯಾವುದೇ ಕಾರಣಕ್ಕೂ ಇರ್ವಿ ಬರಂಗಿಲ್ಲ, ಮತ್ತು ಸಕ್ಕರೆ ಗಂಟು ಆಗ್ತಿರ್ತೈತಲ್ಲ, ಆ ರೀತಿ ಗಂಟು ಆಗಂಗಿಲ್ಲ. ಒಂದ್ಸಾರಿ ಇದನ್ನು ಟ್ರೈ ಮಾಡಿ ನೋಡ್ರಿ, ಭಾಳ ಅಂದ್ರೆ ಭಾಳ ಯೂಸ್ಫುಲ್ ಐತಿ. ನೀವು ಒಮ್ಮೆ ಈ ಟಿಪ್ಸನ್ನು ಫಾಲೋ ಮಾಡೋದು ಮಾತ್ರ ಮರಿಲಕ್ಕ ಹೋಗಬೇಡ್ರಿ. ಇದೇ ರೀತಿ ಸಕ್ಕರೆದ ಇನ್ನೊಂದು ಟಿಪ್ಸ್ ಐತಿ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೇನೆ ನೋಡ್ರಿ. ಇವಾಗ ಬಾತ್ರೂಮ್ ಒಳಗೆ ಕೆಲವೊಂದು ಕಡೆ ಮಳೆ ಬಡಿದು ಇಷ್ಟ ಆಗಂಗಿಲ್ಲ, ಅಂದ್ರೆ ರೆಂಟ್ ಮನ್ಯಾಗ ಇರಾಗ ಮಳೆ ಅದು ಬಡಿಯು ಅಲವ್ ಇರಂಗಿಲ್ಲಲ್ರಿ. ಅಂದ್ರೆ ಬಾತ್ರೂಮ್ದಾಗ ಕೆಲವೊಂದು ಬಾತ್ರೂಮ್ದಾಗ ಸ್ಟ್ಯಾಂಡ್ ಇರ್ತೈತಿ, ಅಂದ್ರೆ ಕವಾಟ್ ಅಂತಾರಲ್ಲ, ಆ ರೀತಿ ಇರ್ತೈತಿ, ಕೆಲವೊಂದು ಕಡೆ ಇರಂಗಿಲ್ಲಲ್ರಿ. ಕೋಲ್ಗೇಟ್ ಆಗಿರ್ಬೋದು, ಟೂತ್ ಬ್ರಷ್ ಆಗಿರ್ಬೋದು, ಈ ಪ್ರತಿಯೊಂದನ್ನು ನಾವು ಇಡಾಕ ಜಾಗ ಇರಂಗಿಲ್ಲಲ್ಲ. ಅಲ್ಲಿ ಸಿಂಪಲಾಗಿ ಒಂದು ಟೇಪ್ ಮತ್ತೊಂದು ಎರಡು ರಬ್ಬರ್ದಿಂದ ಒಂದು ಸಣ್ಣ ಗ್ಲಾಸ್ದಿಂದಾಗಿ ಯಾವ ರೀತಿನ ನಾವು ಬಳ್ಳಿನ ಮಳೆ ಬಡಿಯಲ್ಲ ಈ ಬ್ರಷ್ ಅದು ಇಟ್ಕೊಳಕ ಒಂದು ಸಣ್ಣದ ಸ್ಟ್ಯಾಂಡ್ ಟೈಪ್ ಮಾಡ್ಕೊಳ್ಳೋದನ್ನದ ನೋಡ್ಕೊಂಬರ್ನು ಬರ್ರಿ. ನೋಡ್ರಿ, ಇವಾಗ ಈ ಸ್ಟ್ಯಾಂಡ್ ಐತಲ್ಲ, ಇದು ಸಾರಿ ಈ ಟೇಪ್ ಐತಲ್ರಿ, ಈ ಏನು ರಬ್ಬರ್ ತೊಗೊಂಡಿವಲ್ಲ, ನಾನು ಎರಡು ರಬ್ಬರ್ ಯಾಕೆ ತೊಗೊಂಡಿನಿ ಅಂದ್ರೆ ಒಂದು ಸ್ವಲ್ಪ ಟೈಟಾಗಿ ಕುಂಡಿರ್ತೈತಿ ಅನ್ನೋ ಕಾರಣಕ್ಕೆ ಈ ರಬ್ಬರ್ ಒಳಗೆ ಈ ಟೇಪನ್ನು ಈ ರೀತಿ ಹಾಕಿಬಿಡ್ಬೇಕು. ಹಾಕಿ ನೀವು ಎಲ್ಲಿ ಮೊಳಿ ಹೊಡಿಬೇಕು ಅಂದ್ಕೊಂಡಿರಲ್ಲ, ಅಂದ್ರೆ ಬಾತ್ರೂಮ್ ಒಳಗಾಗಿರ್ಬೋದು, ಬಾತ್ರೂಮ್ದಾಗ ಯಾವ ಜಾಗಕ್ಕೆ ಟೈಲ್ಸ್ ಮೇಲೆ ಮಳೆ ಹೊಡಿಬೇಕು ಅನ್ನೋದು ಇರ್ತೈತಲ್ಲ, ಅಲ್ಲಿ ಇದ್ರಾಗ ಪಾಸ್ ಮಾಡಿದ್ದ ಈ ಟೇಪನ್ನು ಈ ರೀತಿ ಹಾಕಿ ಈ ರೀತಿ ಅಂಟಿಸ್ಬಿಡ್ಬೇಕ್ರಿ. ನೋಡ್ತಿರ್ಬೋದು, ಇನ್ನೊಂದು ಎರಡು ಸಾರಿ ಇದೇ ರೀತಿ ಟೇಪನ್ನು ಸೇಮ್ ರೀತಿನ ಅಂಟಿಸ್ಬಿಡಬೇಕು. ನಾನೇ ವಿಡಿಯೋ ಮಾಡೋದ್ರಿಂದ ನಂಗೆ ತೋರ್ಸೋಕ್ಕಾಗವಲ್ತು. ಈಗ ಅಂಟಿಸೇನಿಲ್ಲ, ಅದ್ರೊಳಗೆ ಈ ರಬ್ಬರನ್ನು ಈ ರೀತಿ ನೋಡ್ರಿ, ಆ ರೀತಿ ಈ ಗ್ಲಾಸನ್ನು ಹಾಕೊಂಬಿಡೋನು. ಆದಷ್ಟು ಗ್ಲಾಸ ತೆಗ್ಗಿರು ಅಂದ್ರೆ ಹೋಲ್ ಜಾಸ್ತಿ ಇರೋ ಗ್ಲಾಸ್ ತೊಗೊಂಡ್ರು ನಡಿತೈತಿ, ಈ ರೀತಿ ಸ್ವಲ್ಪ ಸಣ್ಣದು ತೊಗೊಂಡ್ರು ನಡಿತೈತಿ. ನಾನು ತೋರ್ಸಾತೀನಲ್ರಿ, ಅದೇನು ಬೀಳಂಗಿಲ್ಲ ಏನಿಲ್ಲ, ಟೈಟಾಗೆ ಕುಂಡಿರ್ತೈತಿ. ಈ ಟೈಲ್ಸ್ ಏನೈತಿ ಈ ಟೇಪನ್ನು ಜಾಸ್ತಿ ಅಂಟಿಸ್ಕೊಂಡ್ಬಿಡ್ತೈತಲ್ಲ, ಆ ರೀತಿ ಟೈಟಾಗಿ ಕುಂಡಿರ್ತೈತಿ, ಅದೇನು ಬೀಳಂಗಿಲ್ಲ. ನೋಡ್ತಿರ್ಬೋದು ಎಷ್ಟು ಲುಕ್ ಅನ್ನಿಸ್ತೈತಿ. ಮಳೆ ಹೊಡಿದ ಟೈಲ್ಸ್ ಹಾಳಾಗ್ತೈತಿ ಅನ್ನೋದಾದ್ರೆ ಈ ರೀತಿ ಮಾಡಿರಿ. ಸಿಂಪಲ್ ಟಿಪ್ಸ್ ಐತಿ. ಮತ್ತು ನಾನು ಅವಾಗ ಹೇಳಿನಲ್ರಿ ಸಕ್ಕರೆಯಿಂದ ಇನ್ನೊಂದು ಟಿಪ್ಸ್ ಹೇಳ್ತೀನಂತ. ಸಕ್ಕರೆ ಭಾಳ ಒಮ್ಮೊಮ್ಮೆ 4-5 ಕಿಲೋಗಟ್ಟಲೆ ತಂದು ಇಟ್ಕೊಂಡ್ಬಿಡ್ತೀವಲ್ಲ, ಅದು ಜಲ್ದಿ ಹಾಳಾಗಬಾರ್ದು ಅಂದ್ರೆ ಇದು ಕೆಲವೊಂದು ಕಡೆ ಏನಾಗ್ತೈತಿ, ಸಕ್ಕರೆ ಫುಲ್ಲು ನೀರು ನೀರಾಗಿಬಿಡ್ತೈತಿ. ಕೆಲವೊಂದು ಸಕ್ಕರೆ ಭಾಳ ದಿನ ಡಬ್ಬಿ ಒಳಗೆ ಈ ರೀತಿ ಪ್ಲಾಸ್ಟಿಕ್ ಡಬ್ಬಿ ಒಳಗೆ ಇಡೋದ್ರಿಂದ ಒಂಥರ ಸ್ಮೆಲ್ ಬರ್ತೈತಿ, ಚಲೋ ಭಾಳ ದಿನ ಚಲೋ ಉಳಿಯಂಗಿಲ್ಲ ಅನ್ನೋರ ಈ ಸಿಂಪಲ್ ಟಿಪ್ಸ್ ನೋಡ್ರಿ.
ಕೊಬ್ಬರಿ ಚಿಪ್ಪು ಏನಿರ್ತೈತಲ್ಲ, ಆ ಚಿಪ್ಪನ್ನು ಈ ರೀತಿ ಸಣ್ಣಂಗೆ ಒಂದು ಮೂರ್ನಾಲ್ಕು ಇದು ಚೂರು ಮಾಡ್ಕೊಂಡು ಇದ್ರಾಗ ಹಾಕೊಂಡ್ಬಿಟ್ಟಿವಂದ್ರೆ ಯಾವುದೇ ಕಾರಣಕ್ಕೂ ಸಕ್ರೆ ಕೆಟ್ಟ ಸ್ಮೆಲ್ ಬರಂಗಿಲ್ಲ. ಎಷ್ಟು ತಿಂಗಳು ಬೇಕಾದರೂ ವರ್ಷಾನುಗಟ್ಲೇನು ನೀವು ಇದನ್ನು ಯೂಸ್ ಮಾಡ್ಬೋದು. ಇದನ್ನು ಏನು ಗಂಟಾಗಂಗಿಲ್ಲ, ಏನಿಲ್ಲ. ಭಾಳ ಅಂದ್ರೆ ಭಾಳ ಯೂಸ್ಫುಲ್ ಐತ್ರಿ. ನಾನು ಒಮ್ಮೆ ಒಂದು 5-6 ಕಿಲೋ ಸಕ್ರೆ ತಂದ ಇದೇ ರೀತಿನ ಹಾಕಿಡೋದು ನಿಮ್ಗೆ ಶೇರ್ ಮಾಡೀನಿ, ನೀವು ಇದನ್ನು ಟ್ರೈ ಮಾಡ್ಬೋದು. ಇವಾಗ ನೋಡ್ರಿ, ಮಳೆಗಾಲ ಐತಲ್ಲ, ಎಲ್ಲನೂ ಮೆತ್ತಗಾಗಿ ಬಿಟ್ಟಿರ್ತೈತ್ರಿ. ಇದು ಬೆಂಕಿಪಟ್ಟಣ ಆಗಿರ್ಬೋದು, ಪ್ರತಿಯೊಂದು ಇಂಥವು ಐಟಮ್ಗಳು ಒಂದು ಸ್ವಲ್ಪ ಮಾಡ್ ಹಾಕಿದಾಗ ಈ ರೀತಿ ಆಗ್ತಾವಲ್ಲ, ಇದನ್ನು ನಾವು ಹಚ್ಚಿ ಕಡ್ಡಿ ಕೊರೆದಾಗ ಅದು ಹತ್ತಂಗಿಲ್ಲ. ನೋಡಿ, ಈ ರೀತಿ ಹತ್ತಂಗಿಲ್ಲ ಅಂದಾಗ ಇದು ಸಿಂಪಲ್ ಆಗಿರೋ ಟಿಪ್ಸ. ಇದ್ರ ಮಗ್ಗ ಏನಿರ್ತೈತಲ್ರಿ, ಆ ಮಗ್ಗಿಗೆ ವ್ಯಾಸ್ಲಿನ್ ಯೂಸ್ ಮಾಡ್ತೀವಲ್ಲ ನಾವು ಮನ್ಯಾಗ, ಆ ವ್ಯಾಸ್ಲಿನ್ದಿಂದ ಆರಾಮಾಗಿನ ನಾವು ಈ ಬೆಂಕಿಪಟ್ಟಣದನ್ನು ಹಚ್ಕೋಬಹುದು. ಸುಮ್ಮ ವೇಸ್ಟ್ ಮಾಡೋಕ್ಕಿಂತ ಈ ರೀತಿ ನೀವು ಒಮ್ಮೆ ಟ್ರೈ ಮಾಡಿ ನೋಡಿರಿ. ನೋಡಿರಿ, ನಾನು ವ್ಯಾಸ್ಲಿನ್ ತೊಗೊಂಡೇನಿ. ಇವಾಗ ಒಂದು ಸ್ವಲ್ಪ ಈ ವ್ಯಾಸ್ಲಿನ್ ಒಳಗೆ ಒಂದು ಸ್ವಲ್ಪನ ಸ್ವಲ್ಪ ಹಾಕೋಬೇಕು, ಜಾಸ್ತಿ ಯೂಸ್ ಮಾಡೋಕ್ಕೆ ಹೋಗಬೇಡ್ರಿ. ನಾನು ತೋರ್ಸತ್ತೀನಲ್ಲ, ಅಷ್ಟು ಹಾಕಿರ ಸಾಕು. ಅದಕ್ಕೆ ಅದನ್ನು ಇವಾಗ ನಾವೇನು ಕಡ್ಡಿ ತೊಗೊಂಡಿರ್ತೀವಲ್ರಿ, ಇದು ಬೆಂಕಿ ಹಚ್ಚಬೇಕಾದ ಕಡ್ಡಿನ, ಅದಕ್ಕೆ ಇದನ್ನು ಹಚ್ಕೊಂಬಿಡೋನು. ನೋಡಿರಿ, ಈ ರೀತಿ ಒಂದು ಸ್ವಲ್ಪ ಹಚ್ಕೊಂಬಿಟ್ರೆ ಸಾಕು ಇಷ್ಟ. ಇವಾಗ ಇದನ್ನು ಈಸಿಯಾಗಿನ ನಾವು ಕಡ್ಡಿ ಹಚ್ಚಿದ್ವಿ ಅಂದ್ರೆ ಆರಾಮಾಗಿನ ಅದು ಬೆಂಕಿ ಆಟೋಮೆಟಿಕ್ ಹತ್ತೈತಿ. ನೋಡ್ತಿರ್ಬೋದು, ನಿಮ್ಗೆ ತೋರ್ಸತ್ತೆ ನಾನು. ನೋಡ್ರಿ, ಎಷ್ಟು ಈಸಿಯಾಗಿ ಹತ್ತೈತಿ, ಇನ್ನಕ ಹತ್ತಿರಲಿಲ್ಲಲ್ಲ. ಭಾಳ ಸಿಂಪಲ್ ಟಿಪ್ಸ. ನಾನು ಶೇರ್ ಮಾಡೋ ಟಿಪ್ಸ ನಿಮಗೆ ಇಷ್ಟ ಆಗ್ತಾವೋ ಇಲ್ಲೋ ಅನ್ನೋದು ಕಾಮೆಂಟ್ ಮಾಡಿ ಹೇಳ್ರಿ. ಹಂಗೆ ಲೈಕ್ ಮಾಡೋದು ಮರಿಲಕ್ಕೆ ಹೋಗಬೇಡ್ರಿ. ಇವಾಗ ಲಾಸ್ಟ್ ಟಿಪ್ಸ್ ಏನಪ್ಪ ಅಂದ್ರೆ, ನಾವು ತಲೆ ಹಿಕ್ಕುವಾಗ ಎಣ್ಣೆ ಹಚ್ಚಲ್ದನ ನಮ್ಮ ತಲೆ ಜಿಡ್ಡು ಆಗಿರ್ತೈತಲ್ರಿ, ಅಂದ್ರೆ ತೊಡಕು ಅಂತಾರೆ ನಮ್ಮ ಕಡೆ. ತೊಡಕಾಗಿರೋದನ್ನು ನಾವು ಈಸಿಯಾಗಿನೇ ತೆಗಿಬೇಕು. ಭಾಳ ಜಗ್ಗಿ ಜಗ್ಗಿ ಹಿಕ್ಕೋದ್ರಿಂದ ಕೂದಲೂ ಹರಿದು ಬರ್ತೈತಲ್ಲ, ಕಟ್ಟಾಗಿ ಬರ್ತಾವಲ್ರಿ, ಹಂಗೆ ಆಗಬಾರ್ದು. ಕೂದ್ಲಿಗೆ ಎಣ್ಣೆನ ಹಚ್ಚಲ್ದನ ನೀಟಾಗಿ ಬರಬೇಕು ಅಂದ್ರೆ ಬಾಚಣಿಕೆಗೆ ಅಂದ್ರೆ ಹಣಿಗಿ ಅಂತಾರು. ಹಣಿಗೆಗೆ ನಾವು ಈ ರೀತಿ ವ್ಯಾಸ್ಲಿನನ್ನು ಒಂದು ಸಾರಿ ಈ ರೀತಿ ಹಚ್ಚಿ ಕೂದಲನ್ನ ನಾವು ಬಾಚ್ಕೊಳ್ಳೋದ್ರಿಂದ ಈಸಿಯಾಗಿ ತೊಡಕು ಬಿಡ್ತೈತ್ರಿ. ಬೇಕಾದ್ರೆ ನೀವು ಈ ಟಿಪ್ಸನ್ನು ಫಾಲೋ ಮಾಡಿರಿ, ಭಾಳ ಅಂದ್ರೆ ಭಾಳ ಯೂಸ್ಫುಲ್ ಐತಿ. ನೀವು ಎಣ್ಣೆನೂ ಹಚ್ಕೊಂಡಾಗ ಆಗಂಗಿಲ್ಲ, ಈಸಿಯಾಗಿ ಕೂದಲು ಕಟ್ ಆಗಲ್ದನ ತೊಡಕು ಬಿಡ್ಬೋದು, ಬಿಡಿಸ್ಬೋದು. ಈ ಎಲ್ಲ ಟಿಪ್ಸ್ಗಳನ್ನು ಯೂಸ್ ಮಾಡೋದು ಮಾತ್ರ ಮರಿಲಕ್ಕ ಹೋಗಬೇಡ್ರಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.